ಕರ್ನಾಟಕ ನಿವೃತ್ತ ನೌಕರರ ವೇದಿಕೆಯ ರಾಜ್ಯ ಸಂಸ್ಥಾಪಕ ಸಂಚಾಲಕನಾದ ನಾನು ಹುಬ್ಬಳ್ಳಿಯಿಂದ ASHOK M SAJJAN ಈ ಮೂಲಕ ನಮ್ಮ ಕರ್ನಾಟಕ ನಿವೃತ್ತ ನೌಕರರ ವೇದಿಕೆಯ ಸಂಸ್ಥಾಪಕ ರಾಜ್ಯ ಮಹಾಪ್ರಧಾನ ಸಂಚಾಲಕರಾದ ಸನ್ಮಾನ್ಯ ಶ್ರೀ MPM ಷಣ್ಮುಖಯ್ಯನವರು ಹಾಗೂ ಶ್ರೀಯುತ SG ಬಿಸೇರೊಟ್ಟಿಯವರು, ಶ್ರೀಯುತ ಗುರು ತಿಗಡಿಯವರು, ಶ್ರೀಯುತ SG ಬಿಸೇರೊಟ್ಟಿಯವರು ಮುಂತಾದವರ ರಾಜ್ಯ ಸಂಚಾಲಕರೊಡಗೂಡಿ ಹಾಗೂ ಸರ್ವ ಜಿಲ್ಲೆಗಳ ಸರ್ವ ಹಂತಗಳ ಮತ್ತು ನಮ್ಮ ಪ್ರಧಾನ ಮುಖ್ಯ ಸಂಚಾಲಕರುಗಳ ಮುಖಾಂತರ ನಾನು ಇವತ್ತು ನಮ್ಮ ಕರ್ನಾಟಕ ರಾಜ್ಯದಾದ್ಯಂತ ಇರುವ 1/7/2024, 1/7/2022ರಿಂದ 31/7/2024ರ ಅವಧಿಯಲ್ಲಿ ನಿವೃತ್ತರಾಗಿರ್ತಕ್ಕಂಥ ಅಧಿಕಾರಿ ವೃಂದದವರು, ಅಧಿಕಾರೇತರ ವೃಂದದವರು, ಬೋಧಕ ವೃಂದದವರು, ಬೋಧಕೇತರ ವೃಂದದವರು, ಎಲ್ಲ ಇಲಾಖೆಯ ನಿವೃತ್ತ ನೌಕರರ ಒಂದು ಸಭೆಗಳನ್ನು ಮತ್ತು ಮನವಿ ಅರ್ಪಣಾ ಕಾರ್ಯಕ್ರಮಗಳನ್ನು ಎಲ್ಲ ಹಂತದಲ್ಲಿ ನಾವುಗಳು ಪೂರೈಸಿದ್ದೇವೆ. ಸನ್ಮಾನ್ಯ ಮುಖ್ಯಮಂತ್ರಿಗಳಿಗೆ ಮನವಿಗಳನ್ನು ಅರ್ಪಿಸಿದ್ದೇವೆ. ಈಗ ನಾವು ಮುಂದುವರೆದು ದಿನಾಂಕ 18ರಂದು ನಾವು ಬೆಂಗಳೂರಿನಲ್ಲಿ ಬೆಂಗಳೂರು ಚಲೋ ರಾಜ್ಯ ಮಟ್ಟದ ಬೃಹತ್ ಪ್ರತಿಭಟನಾ ಸಮಾವೇಶವನ್ನು ಬೆಂಗಳೂರಿನ ಒಂದು ಹೋರಾಟದ ತಾಣವಾಗಿರ್ತಕ್ಕಂಥ ಫ್ರೀಡಂ ಪಾರ್ಕ್ನಲ್ಲಿ ಮುಂಜಾನೆ 9:30ಕ್ಕೆ ನಾವು ಸಮಾವೇಶಗೊಳ್ಳುತ್ತಿದ್ದೇವೆ. ರಾಜ್ಯದ 34 ಶೈಕ್ಷಣಿಕ ಜಿಲ್ಲೆಗಳಿಂದ ತಾವುಗಳು ನೂರಾರು ಸಂಖ್ಯೆಯಲ್ಲಿ ಸೇರಿ ಕನಿಷ್ಠ 10,000 ಜನ ಸೇರುವ ಒಂದು ಗುರಿಯನ್ನು ನಾವು ಹೊಂದಿರುತ್ತೇವೆ. ಆದ್ದರಿಂದ ಆ ದಿನ ತಾವುಗಳು ವಿವಿಧ ಮೂಲಗಳ ಮೂಲಕ, ವಿವಿಧ ಪ್ರಯಾಣದ ಒಂದು ವ್ಯವಸ್ಥೆಯ ಮೂಲಕ ತಾವುಗಳು ಜಿಲ್ಲಾ ರಾಜ್ಯ ಸಂಚಾಲಕರ ಒಂದು ನೇತೃತ್ವದಲ್ಲಿ ಆಗಮಿಸಿ ಒಂದು ರಾಜ್ಯ ಮಟ್ಟದ ನಮ್ಮ ನಡೀತಕ್ಕಂಥ ನಮ್ಮ 7ನೇ ವೇತನ ಆಯೋಗದಲ್ಲಿ ಈ ಅವಧಿಯ 25 ತಿಂಗಳ ನಿವೃತ್ತರಿಗೆ ಆಗಿರ್ತಕ್ಕಂತಹ ಆರ್ಥಿಕ ಸೌಲಭ್ಯದಲ್ಲಿ ಆಗಿರುವ ಅನ್ಯಾಯವನ್ನು ಸರಿಪಡಿಸಿಕೊಡುವಂತೆ ಘನ ಸರ್ಕಾರದ ಸನ್ಮಾನ್ಯ ಮುಖ್ಯಮಂತ್ರಿಗಳಿಗೆ ಹಕ್ಕೊತ್ತಾಯ ಮಾಡುವ ರಾಜ್ಯ ಮಟ್ಟದ ಬೃಹತ್ ಪ್ರತಿಭಟನಾ ಸಮಾವೇಶಕ್ಕೆ ತಾವುಗಳು ಶಕ್ತಿಯನ್ನು ತುಂಬಬೇಕು, ಸರ್ಕಾರಕ್ಕೆ ಒಂದು ಧ್ವನಿ ಆಗಬೇಕು, ಕರ್ನಾಟಕ ನಿವೃತ್ತ ನೌಕರರಿಗೆ ಒಂದು ಧ್ವನಿ ಆಗಬೇಕು ಅಂಥೇಳಿ ನಾವು ನಿಮಗೆ ಈ ಮೂಲಕ ಕರೆಯನ್ನು ಕೊಡುತ್ತಿದ್ದೇವೆ. ತಾವುಗಳು ಬರುವಂತಹ ಸಂದರ್ಭದಲ್ಲಿ, ಅಲ್ಲಿಗೆ ಆಗಮಿಸಿದ ಸಂದರ್ಭದಲ್ಲಿ, ತಮಗೆ ಪ್ರಯಾಣದ ಸಂದರ್ಭದಲ್ಲಿ ಆಗಲಿ ಅಥವಾ ಅಲ್ಲಿ ಆಗಲಿ, ನಾವುಗಳು ಕರ್ನಾಟಕ ನಿವೃತ್ತ ನೌಕರರ ವೇದಿಕೆ ಅಡಿಯಲ್ಲಿ ಕುಡಿಯುವ ನೀರು, ಉಪಹಾರ, ಊಟ ಇವುಗಳ ವ್ಯವಸ್ಥೆಯನ್ನು ನಿಮ್ಮ ನಿಮ್ಮ ಸ್ವಂತ ಖರ್ಚಿನಲ್ಲಿಯೇ ಮಾಡಿಕೊಳ್ಳಬೇಕೆಂದು ವಿನಂತಿಸಿಕೊಳ್ಳುತ್ತೇವೆ. ಅದೇ ರೀತಿ ಪ್ರಯಾಣದ ವೆಚ್ಚ, ಇತರ ವೆಚ್ಚಗಳನ್ನು ಕೂಡ ನಿಮ್ಮ ನಿಮ್ಮ ಒಂದು ವೈಯಕ್ತಿಕ ಖರ್ಚಿನಲ್ಲಿಯೇ ಮಾಡಿಕೊಳ್ಳಬೇಕೆಂದು ವಿನಂತಿಸಿಕೊಳ್ಳುತ್ತೇವೆ. ತಾವುಗಳು ಬರುವಂತಹ ಸಂದರ್ಭದಲ್ಲಿ ಅನೇಕ ಹಿರಿಯ ನಾಗರಿಕರಿಗೆ, ಕೆಲವೊಬ್ಬರಿಗೆ ಮಾತ್ರ ನಿತ್ಯ ತೆಗೆದುಕೊಳ್ಳುವಂತಹ ಔಷಧ ಮಾತ್ರೆಗಳು ಇರುತ್ತವೆ. ಅವುಗಳನ್ನು ತಪ್ಪದೇ ತಮ್ಮ ಜೊತೆ ಇರಿಸಿಕೊಂಡು ಬರಲು ನಾವು ವಿನಂತಿಸಿಕೊಳ್ಳುತ್ತೇವೆ. ಅದೇ ರೀತಿಯಾಗಿ ಜಿಲ್ಲಾ ಪ್ರಧಾನ ಮತ್ತು ಮುಖ್ಯ ಸಂಚಾಲಕರು, ಆಯಾ ಜಿಲ್ಲೆಯಲ್ಲಿ ಇರ್ತಕ್ಕಂಥ ರಾಜ್ಯ ಸಂಚಾಲಕರು ಅವತ್ತು ಹಾಕಿರ್ತಕ್ಕಂಥ ಶಾಮಿಯಾನದ ಎಲ್ಲ ಬದಿಗಳಲ್ಲಿ ಅಳವಡಿಸಿಕೊಳ್ಳಲು ಗೊತ್ತುಪಡಿಸಿದ ಮಾದರಿಯಾದಂತಹ ಒಂದು ತಮ್ಮ ತಮ್ಮ ಭಾವಚಿತ್ರಗಳನ್ನು ಕೂಡ ಹಾಕಿಕೊಂಡು ಒಂದು ಬ್ಯಾನರ್ಗಳನ್ನು ಸಿದ್ಧಪಡಿಸಿಕೊಂಡು ಅವತ್ತು ಅಲ್ಲಿ ಅಳವಡಿಸಿಕೊಳ್ಳಲು ನಾವು ವಿನಂತಿಸಿಕೊಳ್ಳುತ್ತೇವೆ. ಸಾಧ್ಯವಾದಲ್ಲಿ ತಮ್ಮ ಒಂದು ವಿಚಾರ ಲಹರಿ ಅನುಸಾರ ತಮ್ಮ ಒಂದು ಕಾಲ್ಪನಿಕ ಒಂದು ಚಾಕ ಬೋಧ ಸಾಹಿತ್ಯ ಸಾಮರ್ಥ್ಯದ ಅನುಸಾರ ಘೋಷಣಾ ಫಲಕಗಳನ್ನು ಕೂಡ ಅಲ್ಲಿ ಹತ್ತಿರವಾಗಿರ್ತಕ್ಕಂಥವ್ರು ಸಿದ್ಧಪಡಿಸಿಕೊಂಡು ಅಲ್ಲಿ ಡ್ರಾಯಿಂಗ್ ಶೀಟ್ ಇರ್ಬೋದು, ಮತ್ತು ಯಾವುದೇ ಒಂದು ಕಾರ್ಡ್ ಶೀಟ್ ಇರ್ಬೋದು, ಅದರಲ್ಲಿ ಕೂಡ ತಾವು ಮಾರ್ಕರ್ನಲ್ಲಿ ಬರೆದುಕೊಂಡು ಅಲ್ಲಿ ಘೋಷಣಾ ಫಲಕಗಳನ್ನು ಕೂಡ ತರಬಹುದಾಗಿದೆ. ಈ ರೀತಿಯಾಗಿ ಅವತ್ತು ಬರ್ತಕ್ಕಂಥವರು ಮುಖ್ಯವಾಗಿ ತಮ್ಮೆಲ್ಲರಿಗೂ ತಿಳಿಸಿದಂತೆ ನಮ್ಮ ಉಚ್ಚ ನ್ಯಾಯಾಲಯದ ವಿಶ್ರಾಂತ ಮುಖ್ಯ ನ್ಯಾಯಮೂರ್ತಿಗಳಾದ ಸಂತೋಷ್ ಹೆಗಡೆಯವರು ಮತ್ತು ಸಾಹಿತಿಗಳು, ಸಾಮಾಜಿಕ ಹೋರಾಟಗಾರರಿರ್ತಕ್ಕಂಥ ಡಾಕ್ಟರ್ ಬರಗೂರು ರಾಮಚಂದ್ರಪ್ಪನವರು, ಇನ್ನೂ ಮುಂತಾದ ಸಾಮಾಜಿಕ ಹೋರಾಟಗಾರರು, ಜನನಾಯಕರು ಅವತ್ತು ಆಗಮಿಸ್ತಾರೆ. ತಾವೆಲ್ಲ ಸಕಾಲಕ್ಕೆ ಆಗಮಿಸಬೇಕು. ವಾಹನ ವ್ಯವಸ್ಥೆ, ಪಾರ್ಕಿಂಗ್ ವ್ಯವಸ್ಥೆಯನ್ನು ನಂತರ ತಮಗೆ ತಿಳಿಸಲಾಗುವುದು. ಅದೇ ರೀತಿಯಾಗಿ ನಮ್ಮ ಹೋರಾಟ ನಿಧಿಯನ್ನು ಜಿಲ್ಲಾ ಪ್ರಧಾನ ಸಂಚಾಲಕರು, ಮುಖ್ಯ ಸಂಚಾಲಕರು ಈಗಾಗಲೇ ಸಂಗ್ರಹಿಸುತ್ತಿರುವ ಹಣದಲ್ಲಿ ನಿಯಮಾನುಸಾರ ರಾಜ್ಯ ಮಹಾಪ್ರಧಾನ ಸಂಚಾಲಕರಾದ ಸಣ್ಮುಖಯ್ಯನವರ ಒಂದು ಫೋನ್ಪೇಗೆ ತುರ್ತಾತಿ ತುರ್ತಾಗಿ ತಾವುಗಳು ವರ್ಗಾಯಿಸಬೇಕಂತ ವಿನಂತಿಸ್ಕೊಳ್ತಾ ಇದ್ದೇವೆ. ತಾವೆಲ್ಲರೂ ತಪ್ಪದೇ ಬನ್ನಿ. ಆ ಒಂದು ಸಂದರ್ಭದಲ್ಲಿ ಮುಖ್ಯವಾದ ಒಂದು ವಿಷಯವನ್ನು ಗಮನಿಸಿ, ಸರ್ಕಾರದ ವಿರುದ್ಧವಾಗಲಿ, ಜನನಾಯಕರ ವಿರುದ್ಧವಾಗಲಿ, ಅಧಿಕಾರಿಗಳ ವಿರುದ್ಧವಾಗಲಿ, ಯಾವುದೇ ಸಂಘಟನೆಗಳ ವಿರುದ್ಧವಾಗಲಿ ಧಿಕ್ಕಾರಗಳನ್ನು ಮತ್ತು ವಿರುದ್ಧವಾದಂಥ ಘೋಷಣೆಗಳನ್ನು ಕೂಗುವಂತಿಲ್ಲ ಎಂದು ನಾವು ವಿನಂತಿಸಿಕೊಳ್ತಾ ಇದ್ದೇವೆ. ಇದು ನಮ್ಮ ಬೇಡಿಕೆ, ಇದು ನಮ್ಮ ಹಕ್ಕು. ಸಮಾನ ವೇತನಕ್ಕೆ ಸಮಾನ ಕೆಲಸಕ್ಕೆ ಸಮಾನ ವೇತನ ಮುಖ್ಯಮಂತ್ರಿಗಳು ಬೇಡಿಕೆ ಈಡೇರಿಸುತ್ತಾರೆ. ಅವತ್ತು ನಾವು ಸಿಹಿ ಹಣ್ಣನ್ನು ಪಡೆಯುತ್ತೇವೆ, ಫಲ ಪಡೆಯುತ್ತೇವೆ ಒಂದು ಭರವಸೆ ನೀಡ್ತಾ ಇದ್ದೇವೆ. ಬೆಂಗಳೂರು ಚಲೋ ಕರ್ನಾಟಕ ರಾಜ್ಯ ಮಟ್ಟದ, ಕರ್ನಾಟಕ ನಿವೃತ್ತ ನೌಕರರ ರಾಜ್ಯ ಮಟ್ಟದ ಬೃಹತ್ ಪ್ರತಿಭಟನಾ ಸಮಾವೇಶಕ್ಕೆ ನೀವೆಲ್ಲ ಬನ್ನಿ. 10,000 ಜನ ಸೇರುವ ಒಂದು ಗುರಿಯನ್ನು ಇಟ್ಟಿದ್ದೇವೆ. ನಿಮ್ಮ ನಡೆ ಬೆಂಗಳೂರು ಕಡೆ, ನಮ್ಮ ನಡೆ ಬೆಂಗಳೂರು ಕಡೆ. ನಮ್ಮ ಕರ್ನಾಟಕ ನಿವೃತ್ತ ನೌಕರರ ವೇದಿಕೆಗೆ ಜಯವಾಗಲಿ, ನಿವೃತ್ತರಿಗೆ ಜಯವಾಗಲಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.